ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Real One News Kannada ಸುದ್ದಿವಾಹಿನಿ. ಹೊಸದುರ್ಗ ತಾಲೂಕಿನ ಇತಿಹಾಸದಲ್ಲಿ ಅತ್ಯಂತ ನಿಷ್ಠಾವಂತ ಹಾಗೂ ಪ್ರಾಮಾಣಿಕ ಅಧಿಕಾರಿಗಳಲ್ಲಿ ಒಬ್ಬರಾಗಿರುವ ತಹಸೀಲ್ದಾರ್ ತಿರುಪತಿ ಪಾಟೀಲ್ ಅವರ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ತೇಜೋವಧೆ ನಡೆಸುತ್ತಿರುವುದು ಸರಿಯಲ್ಲ ಎಂದು ಹೊಸದುರ್ಗ ಟಿಎಪಿಸಿಎಂಸಿ ಅಧ್ಯಕ್ಷ ಕಾರೇಹಳ್ಳಿ ಬಸವರಾಜ್ ತಿಳಿಸಿದರು. ಹೊಸದುರ್ಗ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಹೊಸದುರ್ಗ ನಾಗರಿಕ ಹಿತರಕ್ಷಣಾ ವೇದಿಕೆ ವತಿಯಿಂದ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಗಲು ಇರುಳು ಶ್ರಮಪಟ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ಸರ್ಕಾರಿ ಸೇವೆ ಪಡೆದ ಅಧಿಕಾರಿಗಳನ್ನ ನಕಾರಾತ್ಮಕವಾಗಿ ಚಿತ್ರಿಸುವ ಪ್ರವೃತ್ತಿ ನಿಲ್ಲಬೇಕು ಎಂದರು. ಕರ್ತವ್ಯದಲ್ಲಿ ಲೋಪ ಕಂಡು ಬಂದರೆ ಮೇಲಾಧಿಕಾರಿಗಳು, ಶಾಸಕರು ಹಾಗೂ ಸಚಿವರ ಗಮನಕ್ಕೆ ತಂದು ಪರಿಹಾರ ಕಂಡುಕೊಳ್ಳಬೇಕು. ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋ ಮಾಡಿ ಅಧಿಕಾರಿಗಳ ಮಾನಹಾನಿ ಮಾಡುವುದು ಅಸಮಂಜಸ ಎಂದು ಸ್ಪಷ್ಟಪಡಿಸಿದರು.
ನಮ್ಮ ತಾಲೂಕಿನ ತಹಶೀಲ್ದಾರಾದ ಶ್ರೀ ತಿರುಪತಿ ಪಾಟೀಲರ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಷಯವನ್ನು ನೋಡಿದೆ. ಈಗ ಅವರು ಅವ್ರ ಕೆಲಸ ಏನು, ತಹಶೀಲ್ದಾರರಾಗಿ ತಹಶೀಲ್ದಾರ್ ಕೆಲಸ ಮಾಡೋದು ನಿಮಗೆಲ್ಲ ಗೊತ್ತೇ ಇದೆ. ಹೊಸದುರ್ಗ ತಾಲೂಕಿನ ಇತಿಹಾಸದಲ್ಲಿ ಈಗ ಗೋವಿಂದಪ್ಪನವ್ರು ಬಂದ ಮೇಲೆ ಸುಮಾರು ಐದು ಸಾವಿರ ಈ ಮೊನ್ನೆ ಡಿ ಸಿ ಅವರು ಬಂದು ಜಿಲ್ಲಾ ಮಂತ್ರಿಗಳು ಅಧ್ಯಕ್ಷತೆಯಲ್ಲಿ ಒಂದು ಸಭೆ ನಡೀತು. ವಿಶೇಷವಾಗಿ ಹಕ್ಕುಪತ್ರ ಕೊಡೋದು, ಸಾಗುವಳಿ ಚೀಟಿ ಕೊಡೋದು, ಸಿ ಬಗರು ನೈಂಟಿ ಫೋರ್ ಸಿ ಸಿ ಒಳಗೆ ಕೊಡ್ತಕ್ಕಂಥದ್ದು, ಹಾಗೂ ಮತ್ತು ಸಂಧ್ಯಾ ಸುರಕ್ಷಾ ಇವೆಲ್ಲ ಸಹ ಇವನ್ನ ಕೊಡ್ತಕ್ಕಂಥದ್ದು ಭಾಳ ಅದ್ಧೂರಿಯಾಗಿ ನಡೀತಾ ಇದೆ. ಇವತ್ತು ನಮ್ಮ ಕೃಷ್ಣ ಬೈರೇಗೌಡರು ಬಂದ ಮೇಲೆ ನಮ್ಮ ಕಂದಾಯ ಇಲಾಖೆ ಭಾಳ ಅದ್ಧೂರಿಯಾಗಿ ಪ್ರಗತಿಪರವಾಗಿ ಚಿಂತನೆ ನಡೆಸ್ತಾ ಇದೆ. ಇವತ್ತು ಕೃಷ್ಣ ಬೈರೇಗೌಡರು ಎಲ್ಲ ದಾಖಲಾತಿಗಳನ್ನು ಡಿಜಿಲಿ ಡಿಜಿಟಲೀಕರಣ ಮಾಡಿದ ಮುಖಾಂತರ ಇಡೀ ರಾಜ್ಯದಲ್ಲೇ ನಂಬರ್ ಒನ್ ಆಗಿ ಗುರುತಿಸಿ ಇವತ್ತು ನಮ್ಮ ತಹಶೀಲ್ದಾರ್ ತಿರುಪತಿ ಪಾಟೀಲ್ ಮತ್ತು ನಮ್ಮ ಡಿ ಸಿ ವೆಂಕಟೇಶ್ ಸಾಹೇಬರು ಕಳೆದು ಹೋದ ಫೈಲ್ಗಳನ್ನೆಲ್ಲ ಮತ್ತೆ ಮರುಜೀವ ಕೊಟ್ಟು ಅವನ್ನ ಪುನಃಸ್ಥಾಪಿಸುವಂಥ ಕೆಲಸ ಇಡೀ ರಾಜ್ಯದಲ್ಲಿ ಎಲ್ಲೂ ಆಗಿಲ್ಲ, ಅದು ಹೊಸದುರ್ಗ ಚಿತ್ರದುರ್ಗದಲ್ಲಿ ಆಗಿದೆ ಅಂತಕ್ಕಂಥದ್ದು ನಮ್ಮ ಹೆಮ್ಮೆಯ ವಿಚಾರ. ಇಂಥ ಒಬ್ಬ ದಕ್ಷ, ಪ್ರಾಮಾಣಿಕ ಮತ್ತು ಈ ಬಡತನ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಒಬ್ಬ ಮನುಷ್ಯ, ಒಬ್ಬ ತನ್ನ ಪ್ರೊಫೆಷನರಿ ಅಧಿಕಾರಿ, ಪ್ರಥಮವಾಗಿ ತಹಶೀಲ್ದಾರ್ ಆಗಿರೋರು ಭಾಳ ಯೋಚನೆ ಮಾಡಿ ಕೆಲಸ ಮಾಡ್ತಾರೆ. ಯಾಕೆಂದರೆ ಅವ್ರ ಅವಧಿ ಮೂವತ್ತು ವರ್ಷ ಸೇವಾವಧಿ ಇರುತ್ತೆ. ಅವರು ಜಿಲ್ಲಾಧಿಕಾರಿಯಾಗಿ ಡಿವಿಷನಲ್ ಕಮಿಷನರ್ಗೆ ಹೋಗೋಂಥವ್ರು ಹೆಂಗೆ ಹೆಂಗೆ ಬೇಕಂಗೆ ಎಸ್ ಡಿ ಸಿ ಗುಮಾಸ್ತರಂಗೆ ತಿದ್ದೋದು ಮಾಡೋದು ಮಾಡೋಕ್ಕಾಗೋದಿಲ್ಲ. ಅದು ಒಬ್ಬ ಜವಾಬ್ದಾರಿಯುತವಾದ ಮನುಷ್ಯ ಸರ್ಕಾರದ ಕೆಲಸ ಹೆಂಗೆ ನಡೀತವೆ, ಇವ್ರ ಕೆಲಸ ಏನು, ಇವ್ರು ಶಿಫಾರಸು ಮಾಡಿದ್ಮೇಲೆ ಎ ಸಿಗೆ ಹೋಗ್ಬೇಕು, ಎ ಸಿ ಅವ್ರು ಕನ್ವಿನ್ಸ್ ಮಾಡಬೇಕು, ಅವ್ರ ತಿಳುವಳಿಕೆ ಮಾಡಬೇಕು, ಆ ಗುಮಾಸ್ತರು ಹಿಡ್ಕೊಂಡು ಅಲ್ಲಿ ಕೆಲಸ ಮಾಡಬೇಕು. ಎ ಸಿ ಆಫೀಸ್ನಲ್ಲಿ ಗುಮಾಸ್ತರುಗಳು ಮಾತಾಡ್ಸೋಕ್ಕಾಗದಂತಾರೆ ಬಂದು ತಹಶೀಲ್ದಾರ್ ಬಗ್ಗೆ ಅಸಂಬದ್ಧವಾದ ಹೇಳಿಕೆ ಕೊಡ್ತಾರೆ ಅಂತಂದರೆ ಇದು ನಾಚಿಕೆಗೇಡಿನ ವಿಚಾರ. ಇದನ್ನು ಉಗ್ರವಾಗಿ ತೀವ್ರವಾಗಿ ಖಂಡಿಸ್ತೀವಿ. ಅವರು ಕ್ಷಮೆ ಕೇಳಬೇಕು, ಇಲ್ಲದೇ ಇದ್ದರೆ ಸಾಮೂಹಿಕವಾಗಿ ಹೋರಾಟ ಮಾಡಿ ಅವರಿಗೆ ತಕ್ಕ ಶಿಕ್ಷೆ ಆಗೋವರೆಗೂ ಬಿಡೋದಿಲ್ಲ ಅಂತಕ್ಕಂಥದ್ದನ್ನು ಈ ಮೂಲಕ ನಾನು ಮನವಿ ಮಾಡ್ತಾ ಇದ್ದೇನೆ ಬಂಧುಗಳೇ. ಮತ್ತು ಶಿ ನಮ್ಮ ಜಿಲ್ಲಾ ತಾಲೂಕು ಆಡಳಿತಕ್ಕೆ ಉಗ್ರ ಕಾನೂನು ಪ್ರಕಾರ ಅವನ ಬಗ್ಗೆ ಕ್ರಮ ತೆಗೆದುಕೋಬೇಕು ಅಂತ ನಾನು ಬೇಡಿಕೆ ಇಡ್ತಾ ಇದ್ದೇನೆ.
ಈ ವೇಳೆ ಮಾತನಾಡಿದ ಕೆಪಿಸಿಸಿ ಸದಸ್ಯ ಅಲ್ತಾಫ್ ಪಾಷಾ, ತಹಸೀಲ್ದಾರ್ ಅವರ ಕುರಿತು ಆರೋಪ ಮಾಡುವವರು ನೇರವಾಗಿ ಅವರನ್ನೇ ಸಂಪರ್ಕಿಸಲಿ ಅಥವಾ ಮೇಲಾಧಿಕಾರಿಗಳಿಗೆ ದೂರು ನೀಡಲಿ. ಅದನ್ನ ಬಿಟ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ತೇಜೋವಧೆ ಮಾಡುವುದನ್ನ ನಾವು ಸಹಿಸುವುದಿಲ್ಲ ಎಂದರು. ಶಾಸಕರೊಂದಿಗೆ ಸಮನ್ವಯದಿಂದ ಕೆಲಸ ಮಾಡುತ್ತಿರುವ ತಿರುಪತಿ ಪಾಟೀಲ್ ಅವರು ಮೆಚ್ಚುಗೆ ಪಡೆದಿದ್ದಾರೆ ಎಂದು ಹೇಳಿದರು.
ಹೊಸದುರ್ಗ ತಾಲೂಕಲ್ಲಿ ಇತ್ತೀಚೆಗೆ ನಡೀತಿರೋಂಥ ಬೆಳವಣಿಗೆ, ಪ್ರಾಮಾಣಿಕ ದಕ್ಷ ಅಧಿಕಾರಿಗಳ ಮೇಲೆ ಏನೋ ಒಂಥರ ಯಾವುದೋ ಒಂದು ವಾಟ್ಸಪ್ ಮೂಲಕ, ಫೇಸ್ಬುಕ್ ಮೂಲಕ ಕುಗ್ಗುವಂಥ ಒಂದು ಒಬ್ಬ ಪ್ರಾಮಾಣಿಕ ಒಬ್ಬ ತಹಸೀಲ್ದಾರ್ ಅವರು ನಮ್ಮ ತಾಲೂಕಿಗೆ ಸಾಕಷ್ಟು ಹಗಲು ರಾತ್ರಿ ಶ್ರಮಿಸ್ತಿದ್ದಾರೆ. ಅವರು ಮೊನ್ನೆ ತಾನೇ ನಾವು ತಿರುಪತಿ ಪಾಟೀಲ್ ಅವರು ಮೊನ್ನೆ ಇನ್ನು ಐದು ಸಾವಿರ ಸಾಗುವಳಿ ಕೊಡೋದ್ರಲ್ಲಿ ಯಶಸ್ಸಾಗಿ ನಮ್ಮ ತಾಲೂಕಿಗ ರೈತರಿಗೆ ಭಾರಿ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆ ವೇದಿಕೆ ಮೇಲೆ ನಾವು ಇದ್ವಿ, ನಮ್ಮ ಬಿ ಜಿ ಗೋವಿಂದಪ್ಪ ಅವರು ಶಾಸಕರು ಇದ್ರು, ನಮ್ಮ ಜಿಲ್ಲಾ ಮಂತ್ರಿ ಸುಧಾಕರ್ ಸಾಹೇಬರು ಇದ್ರು, ನಮ್ಮ ತಾಲೂಕಿನ ಡಿ ಸಿ ಅವರಿದ್ರು, ಎ ಡಿ ಸಿ ಅವರಿದ್ರು, ಪ್ರತಿಯೊಂದು ನಮ್ಮ ಅಧಿಕಾರಿಗಳಿದ್ದು, ಮತ್ತೆ ತಾಲೂಕಿನ ಐದು ಸಾವಿರ ಸಾಗುವಳಿ ತಗೊಳ್ಳುವಂತ ಫಲಾನುಭವಿಗಳೆಲ್ಲ ಇದ್ರು. ಆ ಸಂದರ್ಭದಲ್ಲಿ ನಿಜಕ್ಕೂ ಹಗಲು ಆ ಸಂದರ್ಭದಲ್ಲಿ ನಮ್ದೇ ಆದದ್ದು ಒಂದು ಕೆಲಸಗಳಿದ್ದಾಗ ಹೋದಾಗ ತಹಸೀಲ್ದಾರ್ ಆಫೀಸ್ನಲ್ಲಿ ನಾವು ಹೋದ ಸಂದರ್ಭದಲ್ಲಿ ಕೇವಲ ಅವರು ಒಂದು ಅವರು ಚೇರ್ ಮೇಲೆ ಕೂತ್ಕೊಂಡು, ತಹಸೀಲ್ದಾರ್ ಚೇರ್ ಮೇಲೆ ಕೂತ್ಕೊಂಡು ದರ್ಬಾರ್ ಮಾಡಿ ಆರ್ಡರ್ ಮಾಡುವಂತ ವ್ಯಕ್ತಿ ಅಲ್ಲ. ನಾವು ಎಷ್ಟು ಸಲ ಹೋಗಿದೀವಿ ಅಷ್ಟು ಒಂದು ಇಪ್ಪತ್ತೈದು ಪರ್ಸೆಂಟ್ ಆ ಚೇರ್ ಮೇಲೆ ಸಿಕ್ಕಿದ್ದಾರೆ. ಮಿಕ್ಕಿದ್ದು ಬರೇ ಒಳಗಡೆ ಕಂಪ್ಯೂಟರ್ ಅಲ್ಲಿ ಅಲ್ಲ, ಎಲೆಕ್ಷನ್ ಚೇಂಬರ್ ಅಲ್ಲಿ, ಮತ್ತೆ ಇನ್ನೊಂದು ಅಲ್ಲಿ ಬೇರೆ ಒಳಗಡೆ ಇದು ಇದಿರತ್ತಲ್ಲ ಸ್ಟಾಕ್ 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 ಇದ್ರ ತಮ್ ತಮ್ ಕೊಡೋ ಜಾಗದಾಗೆ ಮಾಡ್ತಿರ್ತಾರೆ. ನಾವು ತಹಸೀಲ್ದಾರ್ ಜೀಪ್ ಯಾಕೆ ನಿಂತಿತ್ತು ಎಂಟು ಗಂಟೆ ಆದ್ರು ಅಂತ ಒಂದ್ಸಲಿ ಸಂಜೆ ಎಂಟು ಗಂಟೆಗೆ ನೋಡಿದಾಗ ಯಾಕೋ ಯಾಕೆ ನಿಂತಿದೆ ಸಾಹೇಬ್ರು ಯಾಕಿದ್ದಾರೆ ಅನ್ನೋ ಲೈಟ್ ಇದ್ದು ಹೋದಾಗ, ಇಲ್ಲ ನಾವು ಏನಾರ ಆಯ್ತು ಐದು ಸಾವಿರ ನಾವು ಕೊಡಬೇಕು, ರೀಚ್ ಮಾಡಬೇಕು ಸಾಗುವಳಿ ಅನ್ನೋ ಒಂದು ಭಾರಿ ಪ್ರಾಮಾಣಿಕವಾಗಿ ಮಾಡ್ತಿದ್ದಾರೆ. ನಮಗೆ ಅನ್ಸೋದೇನು, ಮನುಷ್ಯ ಏನೋ ದೇವತೆ ದೇವತೆ ದೂತ ಅಲ್ಲ. ಯಾವುದೇ ಒಂದು ಎಡತೊಡಕ್ ಒಬ್ಬ ಅಧಿಕಾರಿಗಳು ಮಾಡಿದಾಗ ಅದಕ್ಕೆ ಮೇಲೆ ಎತ್ತಿ ತೋರಿಸಿ ಅವರಿಗೆ ತೇಜವಧಿ ಮಾಡೋದು ಅದು ಮಹಾ ತಪ್ಪು. ಮಾಡೋ ಕೆಲಸಗಳಿಗೆ ಇತ್ತೀಚೆಗೆ ಯಾರೇ ಒಂದು ಅಧಿಕಾರಿಗಳು ನಮ್ಮ ತಾಲ್ಲೂಕಿಗೆ ಪ್ರಾಮಾಣಿಕ ಅಧಿಕಾರಿಗಳು ಬರೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಇದು ಇಲ್ಲಿ ಕೇವಲ ಆ ಪಾಟೀಲ್ ಅವರಿಗಲ್ಲ, ಆ ತಿರುಪತಿ ಪಾಟೀಲ್ ಇಡೀ ತಾಲ್ಲೂಕಿಗೆ ಅವಮಾನ ಆಗಿತ್ತೆ ಅಂತೀನಿ. ಯಾಕೆ?
ಮುಖಂಡ ಸುರೇಶ್ ಸಾಗರ್ ಮಾತನಾಡಿ, ತಿರುಪತಿ ಪಾಟೀಲ್ ಅವರು ಬಡ್ತಿ ಮೇಲೆ ಬಂದವರಲ್ಲ, ಗ್ರಾಮೀಣ ಭಾಗದ ಬಡ ಕುಟುಂಬದಿಂದ ಬಂದಿದ್ದು ಪರಿಶ್ರಮದಿಂದ ನೇರವಾಗಿ ತಹಸೀಲ್ದಾರ್ ಹುದ್ದೆ ಪಡೆದವರು. ಗ್ರಾಮೀಣ ಜನರ ಸಮಸ್ಯೆಗಳ ಬಗ್ಗೆ ಅವರಿಗೆ ನೇರ ಅರಿವು ಇದೆ. ಕಳೆದ ಎರಡು ವರ್ಷಗಳಿಂದ ತಮ್ಮ ವ್ಯಾಪ್ತಿಯ ಕೆಲಸಗಳನ್ನು ಪ್ರಾಮಾಣಿಕವಾಗಿ ನಿರ್ವಹಿಸುತ್ತಿದ್ದಾರೆ. ಎಸಿ ವ್ಯಾಪ್ತಿಗೆ ಬರುವ ವಿಷಯವನ್ನ ಮುಂದಿಟ್ಟು ಅವರ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋ ಹರಿಬಿಟ್ಟಿರುವುದನ್ನು ಖಂಡಿಸುತ್ತೇವೆ ಎಂದರು.
ಏನು ಇತ್ತೀಚಿನ ದಿನಗಳಲ್ಲಿ ಕಳೆದ ಒಂದು ನಾಲ್ಕೈದು ದಿನದಲ್ಲಿ ಈ ಸಾಮಾಜಿಕ ಜಾಲತಾಣದಲ್ಲಿ ನಮ್ಮೊಬ್ಬ ದಕ್ಷ ಅಧಿಕಾರಿ ತಿರುಪತಿ ವಿ ಪಾಟೀಲ್ ಅವರು, ತಹಶೀಲ್ದಾರ್ ಹೊಸದುರ್ಗ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ನಾವು ಸಾಮಾಜಿಕ ಜಾಲದಲ್ಲಿ ಕೇಳಿ ತಿಳ್ಕೊಂಡ್ವಿ. ಆದ್ರೆ ನಾನು ಹೇಳೋದು, ಯಾವುದೇ ಒಬ್ಬ ದಕ್ಷ ಅಧಿಕಾರಿಯನ್ನ ಕೆಲಸ ಮಾಡಲಿಕ್ಕೆ ಅವರ ನೈತಿಕತೆಯನ್ನು ಕುಗ್ಗಿಸುವಂತ ಕೆಲಸ ಯಾರೂ ಕೂಡ ಮಾಡಬಾರ್ದು. ಯಾವುದೇ ಒಂದು ಕೆಲಸ ಅಧಿಕಾರಿ ವರ್ಗದಲ್ಲಿ ಆಗುವಂಥದ್ದಿದ್ರೆ ನಿಜವಾಗ್ಲೂ ಎಲ್ಲರೂ ಮಾಡ್ಕೊಡ್ತಾರೆ. ಅದರಲ್ಲೂ ಕೂಡ ನಮ್ಮ ತಿರುಪತಿ ಪಾಟೀಲ್ ಸಾಹೇಬ್ ಬಗ್ಗೆ ಹೇಳ್ಬೇಕಂದ್ರೆ ನನಗೊಂದು ಹೆಮ್ಮೆ ಆಗುತ್ತೆ. ತುಂಬಾ ಕಡು ಬಡತನದಲ್ಲಿ ಹುಟ್ಟಿದಂತಹ ಒಬ್ಬ ವ್ಯಕ್ತಿ ಬೆಂಗಳೂರಲ್ಲಿ ಅವ್ರ ತಂದೆ ತಾಯಿ ಗಾರೆ ಕೆಲಸ ಮಾಡಿ ಇವರನ್ನ ಬೆಳೆಸ್ತಾರೆ. ಕೋಚಿಂಗ್ ಸೆಂಟರ್ ಗಾರೆ ಕೆಲಸ ಮಾಡಿ ಬಂದಂತ ದುಡ್ಡಲ್ಲಿ ಇವ್ರಿಗೆ ಕೋಚಿಂಗ್ ಸೆಂಟರ್ ಕಳಿಸಿ ಬಹಳ ಒಳ್ಳೆ ವಿಚಾರವಾದಿ ಮತ್ತೆ ಬುದ್ಧಿವಂತ ಅಧಿಕಾರಿ ಕೂಡ. ಸುಮಾರು ಮೂರು ವರ್ಷದಲ್ಲಿ ಹತ್ತು ಸರ್ಕಾರಿ ನೌಕರಿಯನ್ನು ಪಡೆದಂತಹ ಒಬ್ಬ ಬುದ್ಧಿವಂತ ಅಧಿಕಾರಿ. ಇಂತಹ ಅಧಿಕಾರಿ ಅವರು ಅವರ ಅವರ ವಿವೇಚನೆಗೆ ಬಂದಂತಹ ಕೆಲಸವನ್ನು ಯಾವತ್ತೂ ಕೂಡ ಬಿಟ್ಕೊಟ್ಟಿಲ್ಲ. ಆಮೇಲೆ ನಾನು ನೋಡಿದಂತೆ ಸುಮಾರು ಎಷ್ಟೋ ಜನಗಳ ಕೆಲಸವನ್ನು ಬಹಳ ನೀಟಾಗಿ ಬಗೆಹರಿಸಿಕೊಟ್ಟಂಥವ್ರು. ಜೊತೆಗೆ ಭ್ರಷ್ಟಾಚಾರ ರಹಿತವಾಗಿ ಯಾವುದೇ ಹಣಕಾಸಿನ ಯಾವುದೇ ಒಂದು ಏನು ಆಸೆ ಇಲ್ಲದಂತೆ ಕೆಲಸ ಮಾಡಿದಂತಹ ಅಧಿಕಾರಿಯ ನೈತಿಕತೆಯನ್ನು ಕುಗ್ಗಿಸುವಂತ ಕೆಲಸವನ್ನು ಯಾರೂ ಕೂಡ ಮಾಡಬಾರ್ದು. ಈಗ ಇದೀಗ ತಾನೇ ನಾನು ಬಂದೆ, ನಮ್ಮ ತಾಣದಿಂದ ಸುಮಾರು ನಲವತ್ತು ಜನ ಬಂದಿದ್ರು ಇವತ್ತು ಹಕ್ಕುಪತ್ರ ತಗೊಳ್ಳಿಕ್ಕೆ ಅಂತ ಹೇಳಿ. ನಮ್ದು ರೆವಿನ್ಯೂ ಗ್ರಾಮ ಆಗಿದೆ, ಕಂದಾಯ ಗ್ರಾಮ ಆಗಿದೆ. ಅವ್ರಿಗೆ ಬೇಕಾದಂತ ಹಕ್ಕುಪತ್ರಕ್ಕೆ ಸವಲತ್ತು ಈಗ ತಾನೇ ನಾನು ತಹಶೀಲ್ದಾರ್ ಹತ್ರ ಮಾತಾಡಿದಾಗ ಇಲ್ಲ, ಅವ್ರದ್ದೆಲ್ಲ ಅಳತೆಗಳನ್ನು ತಗೊಂಡು ಮಾಡಿ ನಾವು ಹಕ್ಕುಪತ್ರ ಸದ್ಯದಲ್ಲೇ ವಿತರಿಸ್ತೀವಿ. ಇಂತಹ ಬಹಳ ಒಂದು ಕೆಲಸವನ್ನು, ಸಮಾಜಮುಖಿ ಕೆಲಸವನ್ನು ಮಾಡುವಂತ ಅಧಿಕಾರಿಗಳ ವಿರುದ್ಧ ದಯವಿಟ್ಟು ಯಾರೂ ಕೂಡ ಅವಹೇಳನಕಾರಿಯಾದಂತಹ ಸಾಮಾಜಿಕ ಜಾಲತಾಣದಲ್ಲಿ ಅವರ ವಿರುದ್ಧ ಈ ರೀತಿಯಾದ ಪ್ರಚೋದನೆಯನ್ನು ತಗೊಂಡು ಯಾರೂ ಮಾತಾಡಬಾರ್ದು. ಅದು ನಿಜವಾಗ್ಲೂ ಕೂಡ ನಮ್ಮ ಒಂದು ಅಧಿಕಾರಿ ವರ್ಗಕ್ಕೆ ನಾವು ಅಗೌರವವನ್ನು ತೋರಿಸ್ದಂಗಾಗುತ್ತೆ. ನಿಮ್ಗೆ ಏನೇ ಕೆಲಸ ಬೇಕಂದ್ರೆ ಇವರ ಮೇಲಧಿಕಾರಿಗಳು ಇರ್ತಾರೆ, ಇವಾಗ ಬೇಕಾದಂತ ಸಕಾಲ ಇದೆ, ಆರ್ ಟಿ ಐ ಇದೆ, ಬೇಕಾದಂತ ಸರ್ಕಾರ ಸವಲತ್ತನ್ನು ಮಾಡಿಕೊಟ್ಟಿದೆ. ಅದ್ರ ಮುಖಾಂತರ ಹೋಗಿ ಅವರನ್ನು ನೀವು ಕೇಳ್ಕೊಂಡು ಕೆಲಸವನ್ನು ಮಾಡ್ಕೊಳ್ಬೇಕು ಹೊರತು ದಯವಿಟ್ಟು ಈ ರೀತಿ ಸುಮ್ ಸುಮ್ಮನೆ ಯಾವುದೋ ಒಂದು ಸಣ್ಣ ಒಂದು ಏನೋ ಒಂದು ನಾನು ಹೋದಾಗ ಅಧಿಕಾರಿನಿಗೆ ಬೆಲೆ ಕೊಡ್ಲಿಲ್ವೋ ಅಥವಾ ಇರ್ಲಿಲ್ವೋ ಅನ್ನೋ ಕಾರಣಕ್ಕೋಸ್ಕರ ಸಾಮಾಜಿಕ ಜಾಲತಾಣಕ್ಕೆ ಅವಹೇಳನಕಾರಿ ಮಾತುಗಳನ್ನು ಬಿಡುಗಡೆ ಮಾಡೋದು ನಿಜವಾಗ್ಲೂ ಅದು ಅಕ್ಷಮ್ಯ ಅಪರಾಧ ಅಂತ ನಾನಾದ್ರೂ ಕೂಡ ಭಾವಿಸಿ ದಯವಿಟ್ಟು ಯಾರು ಈ ಕೆಲಸವನ್ನು ಮಾಡಬಾರ್ದು. ನಮ್ಮ ತಿರುಪತಿ ಪಾಟೀಲ್ ನಾವೆಲ್ಲ ನೈತಿಕವಾಗಿ ಬೆಂಬಲಕ್ಕಿದ್ದೀವಿ. ದಯವಿಟ್ಟು ಸಾಹೇಬ್ರೆ, ತಾವು ಭ್ರಷ್ಟಾಚಾರ ರಹಿತವಾದ ಕೆಲಸ ಏನ್ ಮಾಡ್ತಿದ್ರ ಅದನ್ನ ಚೆನ್ನಾಗಿ ಮಾಡ್ಕೊಂಡು ಹೋಗಿ, ಇನ್ನೂ ದೇವರು ನಿಮಗೆ ಉನ್ನತವಾದಂತಹ ಹುದ್ದೆಗಳನ್ನು ಅಲಂಕರಿಸುವಂತಹ ಶಕ್ತಿಯನ್ನು ನೀಡಲಿ ಅಂತ ನಾನು ಬೇಡ್ಕೊಂತ ಇದ್ದೀನಿ. ಧನ್ಯವಾದ.
ಕಾಂಗ್ರೆಸ್ ಮುಖಂಡ ಆಗ್ರೋ ಶಿವಣ್ಣ ಮಾತನಾಡಿ, ಹಿಂದುಳಿದ ಸಮುದಾಯದಲ್ಲಿ ಬಡತನದಲ್ಲಿ ಜನಿಸಿ ತಂದೆ ತಾಯಿಗಳು ಗಾರೆ ಕೆಲಸ ಮಾಡಿ ಮಗನನ್ನ ಓದಿಸಿ ತಹಸೀಲ್ದಾರ್ ಮಾಡಿದ ಉದಾಹರಣೆ ತಿರುಪತಿ ಪಾಟೀಲ್. ಇಂತಹ ಪ್ರಾಮಾಣಿಕ ಅಧಿಕಾರಿಗೆ ಮಾನಸಿಕ ಕಿರುಕುಳ ನೀಡಿ ತೇಜೋವಧೆ ಮಾಡಿರುವುದು ಅಕ್ಷಮ್ಯ ಅಪರಾಧ. ಈ ಹೇಳಿಕೆಗಳನ್ನು ಹಿಂದೆ ತೆಗೆದುಕೊಳ್ಳದಿದ್ರೆ ಕಾನೂನುಬದ್ಧ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
ತೊಂದರೆ ಆಗಿರೋದನ್ನು ಸರಿಪಡಿಸೋಕ್ಕೆ ತಹಸೀಲ್ದಾರ್ ಇರೋದು. ಅದನ್ನು ಯಾಕೆ ಒಂದು ನಕ್ಷತ್ರ ತೆಗೆಯೋದು ಒಂದೇ ಏಕಕಾಲಕ್ಕೆ ಈತ ಅದನ್ನು ಮಾನದಂಡ ಇಟ್ಕೊಂಡು ಕೇಳಿದರು. ಅದನ್ನು ಅದಕ್ಕೆ ತಕ್ಕನಾದ ದಾಖಲೆಯನ್ನು ಒದಗಿಸಿ ಏನು ಒದಗಿಸ್ಬೇಕು ಅಂತ ಕೇಳಿ ಅವ್ರು ಅದನ್ನು ಮಾಡಿದರೆ ಒಳ್ಳೇದೇನೋ ಅಂತ ನನ್ನ ಸೂಕ್ತ. ಅದರಲ್ಲಿ ಪದ ಬಳಕೆ ಅಷ್ಟು ಒಳ್ಳೇದಲ್ಲ. ನಾಲಾಯಕ್ ಅನ್ನೋದೇನದು? ಒಬ್ಬ ಗೌರವಾನ್ವಿತ ತಾಲೂಕಿನ ದಂಡಾಧಿಕಾರಿಗಳಾದಂಥ ತಿರುಪತಿ ಪಾಟೀಲ್ರಿಗೆ ಆ ಥರ ಸಾಮಾಜಿಕ ಜಾಲತಾಣದಲ್ಲಿ ಬಿಡೋದು ಅದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತ ನಾನು ಅದನ್ನು ಖಂಡಿಸ್ತೀನಿ. ಅವ್ರಿಗೆ ಆಗಬೇಕಾದಂಥ ಕೆಲಸವನ್ನು ಕೇಳಲಿ. ಇವತ್ತು ಕೇಳಿದ ತಕ್ಷಣ ಆಗಲೇಬೇಕು ಅನ್ನೋ ಒಂದು ಇದಿಲ್ಲ. ಅದು ಕಾನೂನು ಪ್ರಕಾರ ಕಾನೂನಿನ ಅಡಿಯಲ್ಲಿ ಏನು ಬೇಕು ಅನ್ನೋದನ್ನು ಕೇಳಿ ಮಾಡಿದರೆ ನಿಜವಾಗ್ಲೂ ಕೂಡ ಒಳ್ಳೆಯದಾಗಿತ್ತು ಅಂತ ನಾನು ಹೇಳ್ತೀನಿ. ಇವತ್ತು ಮಾನ್ಯ ತಿರುಪತಿ ಪಾಟೀಲ್ರವರು ಯಾವುದೇ ಒಂದು ಇದನ್ನು ಒಳ್ಳೆ ಕೆಲಸವನ್ನು ಇವತ್ತು ಮಾಡ್ತಾಯಿದ್ದಾರೆ. ಒಳಿತು ಮಾಡೋಂಥ ಕೆಲಸವನ್ನು ಯಾವತ್ತೂ ಕೂಡ ಮಾಡೋದ್ರಿಂದ ಇಂಥ ಗೌರವಾನ್ವಿತ ತಹಸೀಲ್ದಾರಿಗೆ ಈ ಥರ ಮಾತಾಡಿದ್ದು ನಾವು ಕೂಡ ಖಂಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆಮೇಲೆ ಏನೇ ಇರಲಿ ಆ ಸಮಸ್ಯೆಯನ್ನು ಕೇಳ್ತಕ್ಕಂಥ ಅದನ್ನು ಕೇಳ್ತಕ್ಕಂಥ ಹಕ್ಕು ಇರುತ್ತೆ. ನಾನು ತಪ್ಪು ಅಂತಲೂ ನಾನು ಹೇಳೋದಿಲ್ಲ. ಅದನ್ನು ಇದೇ ಸಾಮಾಜಿಕ ಜಾಲತಾಣದಲ್ಲಿ ಅದೇನಾಗಬೇಕು ಅಂತ ಕೆಲಸ ನಾನು ಮುಂದೆ ಮಾಡಿಸ್ಕೊಂತೀನಿ. ಅದನ್ನು ಡಿಲೀಟ್ ಮಾಡಲಿ. ಅದೇ ಸಾಮಾಜಿಕ ಫೇಸ್ಬುಕ್ನಲ್ಲಿ ಏನು ಬಿಟ್ಟಿದ್ದಾರೆ ಅದನ್ನು ಬೇಕಾದ್ರೆ ಕ್ಷಮೆಯನ್ನು ಕ್ಷಮೆ ಯಾಚಿಸ್ಲಿ ಅಂತ ನಾನು ಕೂಡ ಅವ್ರಿಗೆ ಕೇಳ್ತೀನಿ.
ಬಿಜೆಪಿ ಮುಖಂಡ ದಾಳಿಂಬೆ ಗಿರೀಶ್ ಮಾತನಾಡಿ, ತಿರುಪತಿ ಪಾಟೀಲ್ ಅವರು ಯಾವುದೇ ಪಕ್ಷ ಅಥವಾ ಜಾತಿಯ ಪರವಾಗಿಯೂ ಕೆಲಸ ಮಾಡದೆ ಸಮ ನ್ಯಾಯದ ಆಡಳಿತ ನಡೆಸುತ್ತಿದ್ದಾರೆ. ಸಣ್ಣ ವಿಷಯವನ್ನ ಮುಂದಿಟ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಅವರ ವಿರುದ್ಧ ಅಪಪ್ರಚಾರ ನಡೆಸಿರುವುದು ದುಃಖಕರ ಎಂದು ಹೇಳಿದರು.
ಯಾವುದೇ ಒಬ್ಬ ವ್ಯಕ್ತಿಗಳು ತಮ್ಮ ಕೆಲಸಗಳನ್ನ ಆಗದೇ ಇದ್ದ ಸಂದರ್ಭದಲ್ಲಿ ನೇರವಾಗಿ ಅಧಿಕಾರಿಗಳ ಹತ್ರ ಹೋಗಿ ಭೇಟಿ ಮಾಡಿ ಈ ತರ ಸಮಸ್ಯೆ ಆಗಿದೆ, ಇದನ್ನು ಬ- ಬಗೆಹರಿಸ್ಕೊಡ್ರಿ ಅಂದ್ರೆ ಯಾವುದೇ ಅಧಿಕಾರಿಗಳು ತಾತ್ಸಾರ ಮಾಡಲ್ಲ. ಅವ್ರು ಬಂದಿರೋದೇ ಸಾರ್ವಜನಿಕರ ಕೆಲಸ ಮಾಡ್ಲಿಕ್ಕೆ. ಅದನ್ನು ಸಾಮಾಜಿಕ ತಾಲದ ಜಾಲತಾಣದಲ್ಲಿ ಹಾಕಿದ ತಕ್ಷಣ ಯಾವುದನ್ನು ಸಮಸ್ಯೆ ಬಗೆಹರಿಯಲ್ಲ. ದಯಮಾಡಿ ಇಂಥ ಕೃತ್ಯಗಳಿಗೆ ಯಾವುದೇ ಅಧಿಕಾರಿಗಳಿಗೆ ಒಂದು ಅವ್ರ ನಿಷ್ಠೆ, ಪ್ರಾಮಾಣಿಕತೆಯನ್ನ, ಒಂದು ದಕ್ಷತೆಯನ್ನ ತಗ್ಗಿಸ್ದಂಗೆ ಆಗತ್ತೆ ಈ ತರ ಸಾಮಾ ಸಾರ್ವಜನಿಕ ಜಾಲತಾಣದಲ್ಲಿ ಹಾಕಿದಾಗ. ಹಾಗಾಗಿ ನಾನ್ ನೋಡಿದಂತ ಅಧಿಕಾರಿಗಳಲ್ಲಿ ತಿರುಪತಿ ಪಾಟೀಲ್ ಅವರು ಬಹಳ ದಕ್ಷತೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಸಾಮಾನ್ಯ ಜನಗಳು ಸಹ ಅವ್ರ ಹತ್ರ ನೇರವಾಗಿ ಹೋಗಿ ಕೇಳಿ ಕೆಲಸಗಳನ್ನ ಮಾಡಿಸ್ಕೊಳ್ತಾ ಇದ್ದಾರೆ. ನಾವು ಸಹ ಬೇಕಾದಷ್ಟು ಕೆಲಸ ಪಕ್ಷಾತೀತವಾಗಿ ಆ ಪಕ್ಷ ಈ ಪಕ್ಷ ಅನ್ನೋ ಯಾವುದೇ ಭೇದ ಭಾವ ಇಲ್ದಲೆ ಬಂದ್ರೆ ಹೋದ್ರೆ ಎಲ್ಲ ಗೌರವಯುತವಾಗಿ ನೀವು ಅಧಿಕಾರಿಗಳು ಬರ್ಲಿ ಅಥವಾ ಯಾವುದೇ ಸಾಮಾನ್ಯ ಜನ ಬಂದ್ರು ಸಹ ಅವ್ರನ್ನ ಕೂರಿಸಿ ಅವ್ರ ಕಷ್ಟ ಸುಖ ಕೇಳೋಂಥದ್ದನ್ನು ನಾನು ನೇರವಾಗಿ ನೋಡಿದ್ದೀನಿ. ಒಳ್ಳೆ ದಕ್ಷ ಪ್ರಾಮಾಣಿಕ ಅಧಿಕಾರಿ, ಇಂಥವರಿಗೆ ನಾವೆಲ್ಲ ಸಪೋರ್ಟ್ ಮಾಡಬೇಕು. ಇಂಥ ಒಂದು ಅಧಿಕಾರಿಗಳು ನಮ್ಮ ತಾಲೂಕಿಗೆ ಬಂದಿರೋದು ನಮ್ಮ ಸೌಭಾಗ್ಯ. ಇಂಥ ಅಧಿಕಾರಿಗಳ ದಕ್ಷತೆಯನ್ನ ಕುಗ್ಸೋಂಥ ಕೆಲಸಗಳು ಆಗ್ಬಾರ್ದು.
ನನ್ನ ಹೆಸರು ದೀಪಿಕಾ ಸತೀಶ್ ಅಂತ, ಹೊಸದುರ್ಗ ತಾಲೂಕು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಜಿಲ್ಲಾ ಕೆ ಡಿ ಪಿ ಸದಸ್ಯರು.
ಇವತ್ತಿನ ವಿಚಾರ ಬಂದು, ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಕಳೆದ ಒಂದು ಮೂರ್ನಾಲ್ಕು ದಿನದಿಂದ ನಾನು ಸಹ ಗಮನಿಸ್ತಿದ್ದೀನಿ, ಯಾರು ಯಾರೋ ಒಬ್ಬ ಓರ್ವ ವ್ಯಕ್ತಿ ಪೀಲಾಪುರ ಸರ್ವೆ ನಂಬರ್ ನಲವತ್ತೊಂದರಲ್ಲಿ ಒಂದು ಡಾಟ್ ತಿದ್ದುಪಡಿ ಬಗ್ಗೆ ಅಸಭ್ಯ ಭಾಷೆಗಳನ್ನು ಬಳಸೋದ್ರ ಮೂಲಕ ನಮ್ಮ ಹೊಸದುರ್ಗ ದಂಡಾಧಿಕಾರಿಗಳಾದಂಥ ತಿರುಪತಿ ಪಾಟೀಲ್ ಸರ್ ಅವರಿಗೆ ಒಂದು ಅಸಂಬದ್ಧ ಹೇಳಿಕೆಗಳನ್ನು ಹೇಳೋದ್ರ ಮೂಲಕ, ಅಸಭ್ಯ ಪದಗಳನ್ನು ಬಳಕೆ ಮಾಡೋದ್ರ ಮೂಲಕ ಸಾಮಾಜಿಕ ಜಾಲತಾಣದಲ್ಲಿ ಯಾವುದೇ ಒಂದು ಕಾನೂನಿನ ಬಗ್ಗೆ ಅರಿವಿಲ್ದಲೇ ಒಂದು ಬೈಟ್ನ ಅವರು ಬಿಟ್ಟಿದ್ದಾರೆ. ಇದ್ರ ಇದ್ರ ಬಗ್ಗೆ ನಾವು ಇಲ್ಲಿ ವಿಚಾರ ಮಾಡಬೇಕು ಅಂದರೆ, ಒಂದು ಪಾಣಿಯಲ್ಲಿ ಕಲಂ ಎರಡನೇ ತಿದ್ದುಪಡಿ ಮಾಡಬೇಕಾದ ಅಧಿಕಾರ ಎ ಸಿಗಿರುತ್ತೆ ಹೊರತು ತಹಶೀಲ್ದಾರಿಗೆ ಬರಲ್ಲ ಇದು. ಇನ್ನೊಂದು, ಎ ಸಿ ಮಾಡೋ ಕೆಲಸನ ತಹಶೀಲ್ದಾರ್ ಮಾಡಕ್ ಬರಲ್ಲ, ಡಿ ಸಿ ಮಾಡೋ ಕೆಲಸನ ಎ ಸಿ ಮಾಡೋದಕ್ಕೆ ಬರಲ್ಲ. ಅವ್ರದ್ದೇ ಆದಂಥ ಒಂದು ಕಾನೂನು ಪರಿಮಿತಿ, ಕಾನೂನು ಚೌಕಟ್ಟು ಅಂತ ಇರುತ್ತೆ. ಆ ಒಂದು ಕಾನೂನು ಚೌಕಟ್ಟು ಒಳಗಡೆ ಇವರು ಮಾಡಬೇಕಾಗುತ್ತೆ. ಆದ್ರೆ ಆ ಒಬ್ಬ ಓರ್ವ ವ್ಯಕ್ತಿಗೆ ಆ ಕಾನೂನಿನ ಒಂದು ಚೌಕಟ್ಟಿನ ಅರಿವೇ ಇಲ್ದಂಗೆ ಆತ ಒಂದು ಅಸಭ್ಯವಾಗಿ ಅಸಂಬದ್ಧ ಹೇಳಿಕೆಗಳನ್ನ ಕೊಡೋದ್ರ ಮೂಲಕ ಬಿಟ್ಟಿದ್ದಾರೆ. ಆಮೇಲೆ ಮೂರು ವರ್ಷದಿಂದ ಇದಕ್ಕೆ ಓಡಾಡ್ತಿದ್ದೀನಿ ಅಂತ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಮಲ್ಲಿಕಾರ್ಜುನ್ ತಹಶೀಲ್ದಾರ್ ಇದ್ದಾಗಲೂ ಸಹ ಎ ಸಿಗೆ ಪ್ರಸ್ತಾವನೆಯನ್ನ ಕಳಿಸಿದ್ದಾರೆ. ಇಪ್ಪತ್ಮೂರನೇ ಇಸ್ವಿಯಲ್ಲಿ ಪಟ್ರಾಜು ಅವರು ತಹಶೀಲ್ದಾರ್ ಆದಾಗ್ಲೂ ಸಹ ಎ ಸಿ ಅವರಿಗೆ ಪ್ರಸ್ತಾವನೆ ಕಳಿಸಿದ್ದಾರೆ. ಆದ್ರೂ ಸಹ ಅಲ್ಲಿ ತಿದ್ದುಪಡಿ ಆಗಿರೋದಿಲ್ಲ. ಕೆಲವೊಂದು ತಾಂತ್ರಿಕ ಸಮಸ್ಯೆಗಳು ಇರ್ತವೆ ಆಫೀಸಲ್ಲಿ, ಅದನ್ನೆಲ್ಲ ಇವರು ಕ್ಲಿಯರ್ ಮಾಡ್ಕೊಂಡು ಇವಾಗ ನಮ್ಮ ಮಾನ್ಯ ತಿರುಪತಿ ಪಾಟೀಲ್ ಸರ್ ಅವರು ಅದನ್ನ ಕಳಿಸಿ ಇವತ್ತು ಎ ಸಿಯಲ್ಲಿ ಕ್ಲಿಯರ್ ಆಗಿದೆ. ಭೂಮಿ ತಂತ್ರಾಂಶಕ್ಕೆ ಅದನ್ನ ಹಾಕಿ ಇನ್ನ ಅದನ್ನ ಇವರು ತಿದ್ದುಪಡಿ ಮಾಡ್ಕೊಡೋದು ಒಂದು ಬಾಕಿ ಇದೆ. ಆದ್ರೆ ಒಬ್ಬ ದಕ್ಷ ಅಧಿಕಾರಿ ಬಗ್ಗೆ, ಪ್ರಾಮಾಣಿಕ ಅಧಿಕಾರಿ ಬಗ್ಗೆ ಈ ತರ ಏನು ಕಾನೂನಿನ ಅರಿವಿಲ್ದಲೇ ಒಬ್ಬ ಮಾತಾಡೋದು ತುಂಬಾ ತಪ್ಪು.
ನನ್ನ ಹೆಸರು ರಮೇಶ್ ಮಡಿವಾಳ್ ಅಂತ. ಈಗಿನ ನಮ್ಮ ತಾಲೂಕು ದಂಡಾಧಿಕಾರಿಗಳು ತಿರುಪತಿ ಪಾಟೀಲ್ ಸರ್ ಅವ್ರ ಮೇಲೆ ಈ ಸಾಮಾಜಿಕ ಜಾಲತಾಣದಲ್ಲಿ ಇಲ್ಲ ಸಲ್ಲದ ಒಂದು ಅವರು ಒಂದು ಚಿತ್ರಣ ಮಾಡಿ ಬಿಟ್ಟು ಹರಿಬಿಟ್ಟು ಅವರ ವ್ಯಕ್ತಿತ್ವವನ್ನು ಮತ್ತು ಅವ್ರು ಮಾಡ್ತಿರೋದು ಅಂತಂದರೆ, ಈ ತಾಲೂಕು ಕಚೇರಿಯಲ್ಲಿ ಅಂತಂದರೆ ತಿರುಪತಿ ಪಾಟೀಲ್ ಸರ್ ಬರೋಕ್ಕಿಂತ ಮುಂಚಿತವಾಗಿ ಅಂದರೆ ಯಾವುದೇ ಒಬ್ಬ ತಹಸೀಲ್ದಾರ್ ಸರ್ ಹತ್ರ ನೇರವಾಗಿ ಭೇಟಿ ಮಾಡೋಕ್ಕೂ ಆಗ್ತಿರಲಿಲ್ಲ. ಇವತ್ತು ಯಾರೇ ಆಗಲಿ ನೇರವಾಗಿ ಅವರನ್ನು ಭೇಟಿ ಮಾಡ್ಬೋದು. ಅಷ್ಟು ಅವರು ಸರಳ ಸಜ್ಜನಿಕೆಯಿಂದ ನಮ್ಮ ತಾಲೂಕಿನಾದ್ಯಂತ ಅಂತಂದರೆ ಪ್ರತಿಯೊಬ್ಬರಿಗೂ ಅವರು ಕೆಲಸ ಮಾಡಿಕೊಡುವಂಥ ಕೆಲಸ ಮಾಡ್ತಾರೆ. ಇದು ಕೇವಲ ಅವರ ವ್ಯಕ್ತಿತ್ವಕ್ಕೆ ಅಂತನ್ನೊಂದು ಅಗೌರವ ತರುವಂಥ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ನಿಮ್ಮದು ಏನೇ ಒಂದು ಒಳದು ಯಾವುದೇ ಒಂದು ರಾಜಕೀಯದ್ದು ಅಥವಾ ಮತ್ಸರದನ್ನು ಬಿಟ್ಟು ಅವ್ರ ಹತ್ರ ಕೆ ಉತ್ತಮವಾಗಿ ಕೆಲಸ ತಗೊಳ್ಳೋಂಥ ಕೆಲಸ ಮಾಡಬೇಕೇ ಹೊರತು ಸಾಮಾಜಿಕ ಜಾಲತಾಣದಲ್ಲಿ ಬಿಡೋವಂಥ ಕೆಲಸ ಮಾಡಬಾರ್ದು ಅಂತಂದು ನಾನು ಈ ಮೂಲಕ ತಿಳಿಪಡಿಸ್ತೀನಿ. ನಿಮ್ಮದು ಯಾವುದೇ ಒಂದು ಅಂತಂದರೆ ಒಬ್ಬರು ತಾಲೂಕು ದಂಡಾಧಿಕಾರಿಗಳು ಒಂದು ಚುಕ್ಕಿ ತೆಗೆಯೋದೇ ಆಗಲಿ ಮತ್ತೊಂದಾಗಲಿ ಅವ್ರು ಮಾಡೋಕ್ಕಾಗಲ್ಲ. ನೀವು ಎ ಸಿ ಆಫೀಸ್ನಲ್ಲಿ ಇವತ್ತಿನ ಕಾಲದಲ್ಲಿ ಅಂದರೆ ಒಬ್ಬ ಗುಮಾಸ್ತರನ್ನು ಮಾತಾಡ್ಸೋಕೆ ಆಗ್ತಾ ಇಲ್ಲ. ಅಂಥವ್ರು ಬಂದು ಈಗ ಬಂದು ಮತ್ತೆ ನಮ್ಮನ್ನು ತಾಲೂಕು ಅಧಿಕಾರಿ ದಂಡಾಧಿಕಾರಿಗಳನ್ನ ಹತ್ರ ನೀವು ಇಷ್ಟು ಕ್ಷುಲ್ಲಕವಾಗಿ ಇಷ್ಟು ಅವಹೇಳನಕಾರಿಯಾಗಿ ಮಾತಾಡೋದು ನಾನು ಖಂಡಿಸ್ತಾ ಇದ್ದೀನಿ.
ಯೋಚನೆ ಮಾಡಿ ನಾವುಗಳೆಲ್ಲ ಆಲೋಚನೆ ಮಾಡಿದಾಗ ಇದು ಈ ವ್ಯಕ್ತಿ ಮಾಡೋದು ಸರಿ ಇಲ್ಲ ಅಂತ ಒಂದು ಅನಿಸಿಕೆ ಬಂದು ನಾವೀಗ ಪಬ್ಲಿಕ್ಸಲ್ಲಿ ನಮ್ಮ ತಹಸೀಲ್ದಾರ್ ಸಾಹೇಬರು ಹೇಗೆ ವರ್ಕ್ ಮಾಡ್ತಿದ್ದಾರೆ, ಯಾವ ರೀತಿ ನಡ್ಕೊಳ್ತಿದ್ದಾರೆ ಅನ್ನೋದು ಇಡೀ ತಾಲೂಕಿನ ಜನತೆಗೆ ಎಲ್ಲರಿಗೂ ಗೊತ್ತಿದೆ. ಹಾಗೆಯೇ ಯಾರೂ ಅವ್ರ ಬಗ್ಗೆ ವ್ಯತಿರಿಕ್ತವಾಗಿ ಮಾತಾಡ್ತಕ್ಕಂಥ ಭಾಷೆನ ನಾವು ನೋಡಲೂ ಇಲ್ಲ, ಕೇಳೂ ಇಲ್ಲ. ಈ ಒಂದು ಸಮಯದಲ್ಲಿ ಯಾರೊಬ್ಬ ವ್ಯಕ್ತಿ ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ಹೇಳಿಕೆ ಕೊಟ್ಟು ಪ್ರಚಾರ ಮಾಡಿದ್ದಾನೆ ಅಂತ ಹೇಳಿದ್ರೆ ಇದು ನಂಬಲು ಅನರ್ಹವಾದಂಥ ವಿಷಯ. ಇದನ್ನು ನಾವು ಖಂಡಿಸ್ತೇವೆ, ಇದು ಸರಿ ಇಲ್ಲ. ಈ ಥರ ಉತ್ತಮವಾದ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ನಮ್ಮ ತಾಲೂಕಿನಲ್ಲಿ ಇಲ್ಲಿವರೆಗೆ ನಾವು ಕಾಣದೇ ಇರ್ತಕ್ಕಂಥ ವಿಷಯ ಇದು ಎಲ್ರಿಗೂ ಗೊತ್ತು.
ಒಂದು ಚಿಕ್ಕಿ ತೆಗೆಯೋದಂದರೆ ಹುಡುಗಾಟ ಮಾಡ್ಕೊಂಡಿದ್ದಾನೆ, ಮೂರು ವರ್ಷ ನಾಲ್ಕು ವರ್ಷ ಅಲ್ದಿದ್ದೀನಿ, ಅದಕ್ಕೆ ಯಾಕೆ ಅಲ್ದಿದ್ದಾನೆ, ಏನು ಕಾರಣ ಇದೆ ಅನ್ನೋದು ಅವ್ರಿಗೆ ಗೊತ್ತಿಲ್ವ? ಹಾಂ, ಅದು ಗೊತ್ತಿರೋವಷ್ಟು ಮಾನವೀಯತೆ ಅವ್ನಿಗಿಲ್ಲ ಅಂದರೆ ಅದನ್ನು ಜಾಲತಾಣಗಳಲ್ಲಿ ಹರಿಬಿಟ್ಟು ಅವ್ನು ಮಾತಾಡ್ತಿದ್ದಾನೆ ಅಂದರೆ ಅದು ಎಲ್ಲಿಗೆ ಹೋರಾಟ ಮಾಡಬೇಕು ಮಾಡಬೇಕು, ಯಾರು ಮಾಡ್ಬೇಕು ಆ ಕೆಲಸ ಅವ್ರು ಮಾಡ್ತಾರೆ. ತಹಸೀಲ್ದಾರ್ ಕಡೆ ಆದರೆ ತಹಸೀಲ್ದಾರ್ ಮಾಡ್ತಾರೆ, ಡಿ ಸಿ ಅವ್ರು ಆದರೆ ಡಿ ಸಿ ಅವ್ರು ಮಾಡ್ತಾರೆ, ಎ ಸಿ ಅವ್ರು ಆದರೆ ಎ ಸಿ ಅವರು ಮಾಡ್ತಾರೆ. ಅದಕ್ಕೆ ಸೂಕ್ತವಾದ ದಾಖಲೆಯನ್ನು ಒದಗಿಸ್ರೆ ಯಾಕ್ರಿ ಮಾಡಲ್ಲ? ಹ್ಞೂ ದಾಖಲೆ ಒದಗಿಸ್ದಲೇ ಸುಮ್ಮನೆ ಇವನು ಜಾಲತಾಣಗಳಲ್ಲಿ ಬೇಕಾಬಿಟ್ಟಿ ಮಾತಾಡೋದು ನಮಗೆ ಸರಿ ಅನಿಸಲ್ಲ. ಇವರು ನಮ್ಮ ತಿರುಪತಿ ಪಾಟೀಲ್ ಸರ್ ಇವತ್ತವರೆಗೂ ಎಷ್ಟು ಒಂದು ಸರಳ ಸಜ್ಜನಿಕೆ ವ್ಯಕ್ತಿ ಅಂದರೆ, ಯಾರೇ ಒಂದು ಸರ್ ನನಗೆ ವೃದ್ಧಾಪ್ಯ ಅದು ಬರ್ತಾ ಇಲ್ಲ ಅಂದರೆ ಎದ್ದೋಗಿ ಅವರನ್ನೇ ಖುದ್ದಾಗಿ ಅಧಿಕಾರಿಗಳ ಹತ್ರ ಮಾತಾಡಿಸಿ ಅವರಿಗೆ ಕೆಲಸವನ್ನು ಮಾಡಿಕೊಡ್ತಾರೆ. ಮತ್ತು ಏನಾದರೂ ಇನ್ಕಮ್ ಸರ್ಟಿಫಿಕೇಟು ಮಕ್ಕಳಿಗೆ ತುರ್ತು ಇತ್ತು ಅಂದರೆ ನಾನು ನೋಡ್ದಂಗೆ ಯಾವ ತಹಸೀಲ್ದಾರ್ ಕೂಡ ಎದ್ದೋಗಿ ಕೆಲಸ ಮಾಡಲ್ಲ, ತಕ್ಷಣ ಹೋಗಿ ಹೆಬ್ಬೆಟ್ಟು ಕೊಟ್ಟು ಅದನ್ನು ಜಾರಿ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಷ್ಟು ಸರಳವಾದ ವ್ಯಕ್ತಿ. ಅವರಲ್ಲಿ ಜಾತಿ ಭೇದ ಭಾವ ಯಾವುದೂ ಇಲ್ಲ. ಯಾಕೆಂದರೆ ಅವರು ನಾವು ಕಾಣ್ದಂಗೆ ಒಬ್ಬ ಬಡತನದಿಂದ ಬಂದಿರೋಂಥ ವ್ಯಕ್ತಿ, ಅವ್ರಿಗೆ ಗೊತ್ತಿದೆ ಬಡತನದ್ದು ಯಾರು ಬರ್ತಾರೆ, ಇಲ್ಲ ತಾಲೂಕು ಆಫೀಸಿಗೆ ಬರೋರೆಲ್ಲ ಮಿಡ್ಲ್ ಕ್ಲಾಸೇ, ಯಾರು ಸಕೋರು ಶ್ರೀಮಂತರೆಲ್ಲ ಬರಲ್ಲ, ಎಲ್ಲಿ ಬೇಕಲ್ಲಿ ಮಾಡಿಸ್ಕೊಳ್ತಾರೆ ಅಂತ ಅವ್ರಿಗೆ ಕಷ್ಟ ಗೊತ್ತಿದೆ. ಹಾಗಾಗಿ ಅಂಥ ವ್ಯಕ್ತಿ ಬಗ್ಗೆ ಇವರು ಮಾತಾಡಿರೋದು ಖಂಡನೀಯ ಆಗಿದೆ.
ಸರ್ಕಾರದ ಹಿಂದೆ ಬಿದ್ದು ಬಡ ಜನರಿಗೋಸ್ಕರ ಸುಮಾರು ಐದು ಸಾವಿರಕ್ಕಿಂತ ಹೆಚ್ಚು ಹಕ್ಕುಪತ್ರಗಳನ್ನು ನೀಡುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಹಾಗೂ ಯಾರೇ ತಾಲೂಕು ಕಚೇರಿಯಲ್ಲಿ ಬಂದರೂ ಕೂಡ ಖುದ್ದಾಗಿ ತಾವೇ ಅವರನ್ನ ಗಮನಿಸಿ, ಅವ್ರನ್ನ ಮಾತಾಡಿಸಿ, ಅವರ ಕೆಲಸಗಳನ್ನು ಮಾಡಿಕೊಡ್ತಕ್ಕಂಥ ಕೆಲಸಗಳನ್ನು ನಾವು ನಾವು ಸಾಮಾಜಿಕ ಹೋರಾಟಗಾರರಾಗಿ, ನಾವು ಪುರಸಭಾ ಸದಸ್ಯರಾಗಿ ಕೂಡ ನಾವು ಅವರನ್ನ ಇಷ್ಟು ವರ್ಷಗಳಿಂದ ಗಮನಿಸ್ಕೊಂಡು ಬಂದಿದ್ದೀವಿ. ಅವರಲ್ಲಿ ನಾವು ಕಂಡಂತೆ ಯಾವುದೇ ಒಂದು ಆರೋಪಗಳು ಇದುವರೆಗೂ ಕೇಳಿ ಬಂದಿಲ್ಲ. ಅವರು ಅಷ್ಟು ನಿಷ್ಠೆಯಿಂದ ಅಧಿಕಾರವನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಈ ಸಾಮಾಜಿಕ ಜಾಲತಾಣಗಳು ಏನ್ ಮಾಡ್ತದೆ ಅಂದ್ರೆ, ಸಾಮಾಜಿಕ ಜಾಲತಾಣಗಳು ಒಳ್ಳೇದಕ್ಕೂ ಹಾಗೂ ಕೆಟ್ಟದಕ್ಕೂ ಎಲ್ಲದಕ್ಕೂ ಕೂಡ ಸಹಕರಿಸುತ್ತೆ. ಆದ್ರೆ ಅವರ ಮೇಲೆ ಗುರುತರ ಆರೋಪಗಳನ್ನು ಮಾಡಿ ಅವರ ಒಂದು ಕಾರ್ಯಕ್ಷಮತೆಯನ್ನ ಕುಗ್ಗಿಸುವಲ್ಲಿ ಈ ತರ ಕೆಲಸಗಳು ನಡೀತಾ ಇರ್ತವೆ. ದಯವಿಟ್ಟು ಯಾರು ಕೂಡ ಈ ಈ ಒಂದು ಆರೋಪಗಳಿಗೆ ಕಿವಿಗೊಡದೆ ಅವರ ಕೆಲಸ ಮಾಡ್ಕೊಳಕ್ಕೋಸ್ಕರ, ಒಳ್ಳೆ ಕೆಲಸಗಳನ್ನು ಮಾಡೋದಕ್ಕೋಸ್ಕರ ಅವರಿಗೆ ನಾವು ಬೆಂಬಲವಾಗಿ ನಿಂತ್ಕೊಳ್ಳೋಣ. ಇವತ್ತು ನಾಗರಿಕ ಸಮಾಜ ಸ ನಾವು ತಿರುಪತಿ ಪಟೇಲ್ ಸರ್ಗೆ ನಾವು ಕೇಳ್ಕೊಳ್ಳೋದಿಷ್ಟೇ, ನಾಗರಿಕ ಸಮಾಜ ಎಲ್ಲರೂ ಕೂಡ ತಾವು ತಮ್ಮ ಹಿಂದೆ ಇದೆ ಅಂತೇಳಿ ಹೇಳ್ತಾ.
ಸುದ್ದಿಗೋಷ್ಠಿಯಲ್ಲಿ ಕೆಡಿಪಿ ಸದಸ್ಯೆ ದೀಪಿಕಾ ಸತೀಶ್, ತಾಲೂಕು ನಾಯಕ ಸಮಾಜದ ಅಧ್ಯಕ್ಷ ತಿಪ್ಪೇಸ್ವಾಮಿ, ತಾಲೂಕು ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಶಿವನಕಟ್ಟೆ ಶಶಿಕುಮಾರ್, ನಿವೃತ್ತ ಇಂಜಿನಿಯರ್ ಗುತ್ತಿಕಟ್ಟೆ ಕೆಂಚಪ್ಪ, ರಮೇಶ್ ಮಡಿವಾಳ್, ಹುಣಸಿನಡು ತಿಪ್ಪೇಸ್ವಾಮಿ, ಏಕಾಂತಪ್ಪ, ಪ್ರಕಾಶ್, ಶಿವರುದ್ರಪ್ಪ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Real One News Kannada ಸುದ್ದಿವಾಹಿನಿ. ಹೆಚ್ಚಿನ ಸುದ್ದಿಗಳಿಗಾಗಿ Real One News Kannada ಸುದ್ದಿವಾಹಿನಿಯನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ.